ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. 2024ರ ಲೋಕಸಭಾ ಚುನಾವಣೆ ಗಾಂಧಿ ಪರಿವಾರದ ಉತ್ತರ ಪ್ರದೇಶದ ಕೊನೆಯ ಚುನಾವಣೆ ಆಗಲಿದೆಯಾ ಅಂಥದೊಂದು ಅನುಮಾನ ರಾಜಕೀಯ ವಿಶ್ಲೇಷಕರನ್ನು ಕಾಡ್ತಾ ಇದೆ. ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ, soniagandhi ಅವರು ಲೋಕಸಭಾ ಚುನಾವಣೆಗೆ ಸೆಣಸಲಾರದೆ ರಾಜ್ಯಸಭೆಯನ್ನು ರಾಜಸ್ಥಾನದ ಮೂಲಕ ಪ್ರವೇಶಿಸಲಿದ್ದಾರೆ ಅಂತ. ಅದಕ್ಕೆ ಕಾರಣವನ್ನು ನಾವು ವಿಸ್ತೃತವಾಗಿ ಮಾತನಾಡಿದ್ವಿ. ಅವರಿಗೆ 10 ಜನಪತ್ನ ಬಂಗ್ಲೆಯನ್ನು ಉಳಿಸಿಕೊಳ್ಳಬೇಕಾಗಿದೆ, ಜೊತೆಗೆ ರಾಜಕೀಯವಾಗಿ ತಾನಿನ್ನೂ ಇದ್ದೀನಿ ಅನ್ನುವಂಥ ಒಂದು ಅಸ್ತಿತ್ವವನ್ನು ಉಳಿಸಿಕೊಳ್ಳಬೇಕಾದಂಥ ಅನಿವಾರ್ಯತೆಯಲ್ಲಿ, ಜೊತೆಗೆ ರಾಯಬರೇಲಿ ತಾನು ಪರಾಭವಗೊಂಡ್ರೆ ಅದಕ್ಕಿಂತ ಅವಮಾನ ಇನ್ಯಾವುದೂ ಇರೋದಿಲ್ಲ. ಏಕೆಂದರೆ ಇಡೀ ಗಾಂಧಿ ಪರಿವಾರ ಇಷ್ಟು ವರ್ಷದಿಂದ ರಾಜಕಾರಣ ಮಾಡ್ಕೊಂಡು ಬಂದಿರೋದು, ಅಂಥ ಸ್ಥಾನದಲ್ಲಿ ಸೋತ್ಬಿಟ್ರೆ, ಕ್ಷೇತ್ರದ ಸೋತ್ಬಿಟ್ರೆ ಅವಮಾನ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಹಿತ್ತಲು ಬಾಗಿಲಿನಿಂದ ರಾಜಕೀಯವನ್ನು ಮಾಡ್ತಾ ಇದ್ದಾರೆ. ಎಂಥ ದುರಂತ ಸ್ಥಿತಿ ಬಂತು, ಶೋಚನೀಯ ಸ್ಥಿತಿ ಬಂತು, ಹೀನಾಯ ಸ್ಥಿತಿ ಬಂತು ಅನ್ನುವುದನ್ನು ನೋಡಿ. ಈಗ ಮತ್ತೆ ಅದರ ಬಗ್ಗೆ ನಾವು ಚರ್ವಿತ ಚರ್ವಣ ಮಾಡುವುದು ಬೇಡ. ಯಾವ ಉತ್ತರ ಪ್ರದೇಶದಲ್ಲಿ ಗಾಂಧಿ ಪರಿವಾರ ಸ್ವಾತಂತ್ರ್ಯೋತ್ತರ ಭಾರತದಿಂದಲೂ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡು ಬಂದಿದೆಯೋ ಮತ್ತು ತನ್ನ ಭದ್ರಕೋಟೆ ಅಂತ ಭಾವಿಸಿದೆಯೋ ಅಂಥ ಉತ್ತರ ಪ್ರದೇಶದ ಬಗ್ಗೆಯೇ ಈಗ ಅವರಿಗೆ ಭಯ, ಆತಂಕ ಆವರಿಸಿಕೊಂಡಿದೆ. ಮೊಟ್ಟ ಮೊದಲೇ ಬಾರಿ ಅಲ್ಲಿ ನಿಂತವರು ಫಿರೋಜ್ ಗಾಂಧಿ, ಇಂದಿರಾ ಗಾಂಧಿ ಅವರ ಪತಿ. ಅದಾದಮೇಲೆ ಇಂದಿರಾ ಗಾಂಧಿ ಅಲ್ಲಿಂದ ನಿಂತಿರೋದು. jawaharlalnehru ಉತ್ತರ ಪ್ರದೇಶದ ಫೂಲ್ಪುರ್ನಿಂದ ಆಯ್ಕೆ ಆದಂಥವ್ರು, ಅಮೇಠಿಯಿಂದ ಆಯ್ಕೆ ಆದಂಥದ್ದು. ಆಮೇಲೆ ಎರಡೆರಡು ಕ್ಷೇತ್ರದಲ್ಲಿ ಹೀಗೆ ನಿರಂತರವಾಗಿ ಉತ್ತರ ಪ್ರದೇಶವನ್ನು ಪೋಷಿಸಿಕೊಂಡು ಬಂದಂಥ ಇವರು ಉತ್ತರ ಪ್ರದೇಶದ ಬಗ್ಗೆ ಇವರಿಗಿದ್ದ ಭಾವನೆ ಏನು ಅಂದರೆ, ನಾವು ರಾಜವಂಶಸ್ಥರು, ನಾವು ಇಲ್ಲಿ ಚುನಾವಣೆಗೆ ನಿಲ್ಲುವುದೇ ಅಲ್ಲಿಯ ಜನರಿಗೆ ಬಹಳ ದೊಡ್ಡದಾದಂಥ ಗೌರವ. ನಾವು ನಿಲ್ತೀವಿ ಅಂತಂದ್ರೆ ಅದನ್ನು ಆರಾಧಿಸಬೇಕು ಅಲ್ಲಿ ಜನ. ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಹೋದವರು ಪ್ರಧಾನಮಂತ್ರಿ ಆಗ್ತಾ ಇದ್ದಾರೆ, ದೇಶದಲ್ಲಿ ಬಹಳ ದೊಡ್ಡ ಸ್ಥಾನದಲ್ಲಿದ್ದಾರೆ ಅಂತ ಅಂಥದ್ದೊಂದು ಭಯಭಕ್ತಿಯನ್ನು ಅಲ್ಲಿಯ ಮತದಾರರು ಉಳಿಸ್ಕೋಬೇಕು. ನಾವು ಅಲ್ಲಿಯ ಜನರಿಗೆ ಚುನಾವಣೆಯಲ್ಲಿ ನಿಲ್ಲುವ ಮೂಲಕ ಉಪಕಾರವನ್ನು ಮಾಡ್ತೀವಿ ಅನ್ನುವಂಥ ಎಂಟೈಟಲ್ಮೆಂಟ್ಗೋಸ್ಕರ ಇವರೆಲ್ಲ ಇಷ್ಟು ದಿವಸ ಅಲ್ಲಿ ನಿಲ್ತಾ ಇದ್ದಂಥದ್ದು, ಅಂಥದ್ದೊಂದು ಮನಸ್ಥಿತಿಯನ್ನು ಇಟ್ಕೊಂಡಂಥದ್ದು. ಯಾವಾಗ ಅಲ್ಲಿ ರಾಹುಲ್ ಗಾಂಧಿ ಅಮೇಠಿಯಲ್ಲಿ ಸೋತು ಹೋಗ್ತಾರೋ, ವಯನಾಡಿನಲ್ಲಿ ಗೆದ್ದು ಅಮೇಠಿಯ ಸ್ಥಾನವನ್ನು ಕಳ್ಕೋತಾರೋ, ಆವಾಗ ವಾಸ್ತವದ ಸ್ಥಿತಿ ಈ ಕುಟುಂಬಕ್ಕೆ ಅರಿವಾಗತ್ತೆ. ವಾಸ್ತವದ ಸ್ಥಿತಿ ಅರಿವಾಗತ್ತೆ ಮತ್ತು ನಾವು ಎಂಟೈಟಲ್ಮೆಂಟ್ ಮೂಲಕ ರಾಜಕಾರಣ ಮಾಡೋದಷ್ಟು ಸುಲಭ ಅಲ್ಲ ಅಂತ ಗೊತ್ತಾಗತ್ತೆ. ರಾಯಬರೇಲಿಯಿಂದ soniagandhi ಬಂದದ್ದಲ್ಲ, ಅಮೇಠಿಯಿಂದ ಬಂದದ್ದು. ಫಸ್ಟ್ ಅಲ್ಲಿ ರಾಜೀವ್ ಗಾಂಧಿ ನಿಲ್ತಾ ಇದ್ರು. ರಾಜೀವ್ ಗಾಂಧಿ ಅವ್ರ ನಿಧನ ನಂತರ soniagandhi ಅಲ್ಲಿ ನಿಂತದ್ದು. ಜೊತೆಗೆ ಬಳ್ಳಾರಿಯನ್ನು ಆಯ್ಕೆ ಮಾಡಿದ್ರು ಅವರು. ಈಗ ಪ್ರಿಯಾಂಕಾ ವಾಡ್ರಾ ಅವರ ಕಥೆ ಏನು ಅನ್ನೋದು ಸದ್ಯದ ಪ್ರಶ್ನೆ. ಪ್ರಿಯಾಂಕಾ ವಾಡ್ರಾ ಅವರಿಗೆ ರಾಜ್ಯಸಭಾ ಸ್ಥಾನವನ್ನು ಕೊಡ್ತಾರೆ ಹಿಮಾಚಲ ಪ್ರದೇಶದಿಂದ ಅಂತ ಹೇಳಲಾಗ್ತಾ ಇತ್ತು. ಶಿಮ್ಲಾದಲ್ಲಿ ದೊಡ್ಡ ಬಂಗಲೆಯನ್ನು ಕಟ್ಕೊಂಡಿದ್ದಾರೆ, ಕಾನೂನನ್ನು ಮುರಿದಿದ್ದಾರೆ ಅನ್ನುವಂಥ ಆರೋಪ ಅವ್ರ ಮೇಲಿದೆ. ಆದರೆ ಈ ಬಾರಿ ತಾಯಿ ರಾಜ್ಯಸಭಾ ಸದಸ್ಯ ಆಗುವ ಸಂದರ್ಭದಲ್ಲಿ ಮಗಳಿಗೆ ಅಲ್ಲಿ ಸ್ಥಾನ ಕೊಡಲಾರದೆ ಅಭಿಷೇಕ್ ಮನು ಸಿಂಘ್ವಿ ಅನ್ನುವಂಥ ವ್ಯಕ್ತಿಗೆ ಅಲ್ಲಿ ರಾಜ್ಯಸಭಾ ಸ್ಥಾನವನ್ನು ಹಿಮಾಚಲ ಪ್ರದೇಶದಲ್ಲಿ ಕೊಡಲಾಗ್ತಾ ಇದೆ. ಹಾಗಾದರೆ ಪ್ರಿಯಾಂಕಾ ವಾಡ್ರಾ ಚುನಾವಣಾ ರಾಜಕೀಯಕ್ಕೆ ಬರ್ತಾರಾ? ಈಗಾಗಲೇ ಪರೋಕ್ಷವಾಗಿ ಚುನಾವಣಾ ರಾಜಕೀಯದಲ್ಲೇ ಇರೋದವರು. soniagandhi ಚುನಾವಣೆಗೆ ನಿಂತಂಥ ಸಂದರ್ಭದಲ್ಲಿ ಇವರು ಇನ್ನಿಲ್ಲದ ಹಾಗೆ ಓಡಾಡಿ ಕೆಲಸ ಮಾಡಿದರು. ಅದಾದಮೇಲೆ ರಾಹುಲ್ ಗಾಂಧಿ ಅಮೇಠಿಯಲ್ಲಿ ಚುನಾವಣೆಗೆ ನಿಂತಾಗ ಸೋದರಿಯಾಗಿ ಇವರು ಇನ್ನಿಲ್ಲದ ಹಾಗೆ ಪ್ರಯತ್ನ ಪಟ್ಟರು ತಾವು ಸೋದರನನ್ನು ಗೆಲ್ಲಿಸಲಿಕ್ಕೆ. ಆದರೆ ಅವರು ಸೋತು ಹೋದರು. ಅದಾದಮೇಲೆ ರಾಷ್ಟ್ರೀಯ ಮಹಾಕಾರ್ಯದರ್ಶಿ ಅನ್ನುವಂಥ ಅತಿ ದೊಡ್ಡದಾದಂಥ ಹುದ್ದೆಯನ್ನು ಇವರು ಕೊಡಲಾಯಿತು. ಉತ್ತರ ಪ್ರದೇಶದ ಚುನಾವಣೆಯ ಪ್ರಭಾರಿಯನ್ನಾಗಿ ಮಾಡಲಾಯಿತು 2022ರ ಚುನಾವಣೆಯಲ್ಲಿ. ಲಡ್ಕಿ ಹೂ ಲಡ್ಸಕ್ತಿ ಹೂ ಅನ್ನುವಂಥ ಒಂದು ಘೋಷವಾಕ್ಯವನ್ನು ಇಟ್ಕೊಂಡು ಚುನಾವಣೆಗೆ ನಿಂತರು. ಒಂದು ವರ್ಷ ಕೆಲಸ ಮಾಡಿದರು ಉತ್ತರ ಪ್ರದೇಶದಲ್ಲಿ. ಯಾವ ಮಟ್ಟಿಗೆ ಕೆಲಸ ಮಾಡಿದ್ರು ಅನ್ನೋದು ಇವರು ಫೋಟೋಶೂಟ್ ಕೂಡ ಹೆಚ್ಚು ವೈರಲ್ ಆಯಿತು. ಕಸ ಹೊಡಿತಾ ಇರೋದು ಅಂದರೆ ಜನಸಾಮಾನ್ಯರಲ್ಲಿ ನಾನು ಜನಸಾಮಾನ್ಯಳು ಅನ್ನುವಂಥ ರೀತಿಯಲ್ಲಿ ಇವರು ಬಿಂಬಿಸಿಕೊಂಡಂಥದ್ದು. ಉತ್ತರ ಪ್ರದೇಶದ ಉದ್ದಗಲಕ್ಕೂ ಓಡಾಡಿದರು, ಏನೋ ದೊಡ್ಡದಾದಂಥ ಸಾಧನೆ ಆಗ್ಬಿಡುತ್ತೆ ಅಂತ. ಇವರು ಹೇರ್ ಕಟ್ಟಿಂಗನ್ನು ಇಂದಿರಾ ಗಾಂಧಿ ಥರ ಮಾಡಿಸಲಾಯಿತು, ಅವ್ರ ಮೂಗು ಕೂಡ ಹಾಗೇ ಇದೆ ಅಂತ ಹೇಳಲಾಯಿತು, ಇಂದಿರಾ ಗಾಂಧಿ ಅವರ ಪ್ರತಿರೂಪ ಅಂತ ಹೇಳಲಾಯಿತು ರಾಜಕಾರಣದಲ್ಲಿ. ಕೊನೆಗೆ ಸ್ಥಿತಿ ನೋಡಿದರೆ ಒಂದಂಕಿಯಷ್ಟು ಸ್ಥಾನವನ್ನು ತೆಗೆದುಕೊಳ್ಳಿಕ್ಕೆ ಏದುಸಿರು ಬಿಡಬೇಕಾಯಿತು ಕಾಂಗ್ರೆಸ್ ಪಕ್ಷ, ಇವರದೇ ನೇತೃತ್ವದಲ್ಲಿ, ಪ್ರಿಯಾಂಕಾ ವಾಡ್ರಾ ನೇತೃತ್ವದಲ್ಲಿ. ಈಕೆ ಎಷ್ಟು ಶೈಶವಾವಸ್ಥೆಯಲ್ಲಿದ್ದಾರೆ, ಬಾಲ್ಯಾವಸ್ಥೆಯಲ್ಲಿದ್ದಾರೆ ರಾಜಕಾರಣದಲ್ಲಿ ಅಂದರೆ, ಉತ್ತರ ಪ್ರದೇಶದಲ್ಲಿ ಟಿಕೆಟ್ ಹಂಚುವ ಸಂದರ್ಭದಲ್ಲಿ ಲಡ್ಕಿ ಹೂ ಲಡ್ಸಕ್ತಿ ಹೂ ಅಂದಾಗ 50% ಸೀಟುಗಳನ್ನು ಮಹಿಳೆಯರಿಗೆ ಕೊಟ್ಬಿಡ್ತೇನೆ ವಿಧಾನಸಭಾ ಚುನಾವಣೆಯಲ್ಲಿ ಅಂತ ಡಿಕ್ಲೇರ್ ಮಾಡ್ಕೊಂಡ್ಬಿಟ್ರು. ದುರಂತ ಅಂದರೆ ಮಹಿಳೆಯರನ್ನ ನಿಲ್ಲಿಸ್ತೀನಿ ಅಂದರೆ ಕ್ಯಾಂಡಿಡೇಟ್ಗಳೇ ಇವ್ರಿಗೆ ಸಿಗಲಿಲ್ಲ, ಅಭ್ಯರ್ಥಿಗಳೇ ಸಿಗಲಿಲ್ಲ. ಕೊನೆಗೆ ಎಲ್ಲಿ ಹೋಗಿ ಪ್ರಶ್ನೆ ಕೇಳಿಬಿಡ್ತಾರೋ ಅಂತ ಪತ್ರಕರ್ತನ ತಪ್ಪಿಸಿಕೊಂಡು ಓಡಾಡಲಿಕ್ಕೆ ಇವರು ಶುರು ಮಾಡಿದರು. ಈ ಬಾರಿ ಯಾವುದೇ ಕಾರಣಕ್ಕೂ ಯೋಗಿ ಆದಿತ್ಯನಾಥ್ ಮತ್ತೆ ಗೆಲ್ಲಲಿಕ್ಕೆ ಉತ್ತರ ಪ್ರದೇಶದಲ್ಲಿ ಸಾಧ್ಯವೇ ಇಲ್ಲ ಅಂತ ಹೋದಲ್ಲೆಲ್ಲ ಇವರು ಭಾಷಣ ಬಿಗಿತಾ ಇದ್ರು, ಭವಿಷ್ಯವನ್ನು ನುಡಿತಾ ಇದ್ರು. ಕೊನೆಗೆ ಏನಾಯಿತು? ಮೊದಲಿಗಿಂತ ಹೆಚ್ಚು ಸೀಟಿನಲ್ಲಿ ಯೋಗಿ ಆದಿತ್ಯನಾಥ್ ಅಲ್ಲಿ ಮತ್ತೆ ಮುಖ್ಯಮಂತ್ರಿಯಾಗಿ ಬಿಜಂಗೈದರು. ಕೆಟ್ಟ ಮುಖ ಮಾಡಿಕೊಂಡು ಈ ಪ್ರಿಯಾಂಕಾ ವಾಡ್ರಾ ವಾಪಸ್ ಬರಬೇಕಾಯಿತು. ಈಗ ಹಾಗಾದರೆ ಪ್ರಿಯಾಂಕಾ ವಾಡ್ರಾ ಅವರ ಭವಿಷ್ಯವೇನು? ಪ್ರಿಯಾಂಕಾ ವಾಡ್ರಾ ಅವರ ಭವಿಷ್ಯವೇನು ಅಂತಂದರೆ, ಅವರನ್ನ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ರಾಯ್ಬರೇಲಿಯಿಂದ ನಿಲ್ಲಿಸ್ತಾರೆ ಅಂತ ಹೇಳಲಾಗ್ತಾ ಇದೆ.
ಚುನಾವಣಾ ರಾಜಕೀಯದಲ್ಲಿ ಅತಿ ಹೆಚ್ಚು ಪೆಟ್ಟು ತಿಂದವರು ಯಾರಾದರೂ ಇದ್ದರೆ ಪರೋಕ್ಷವಾಗಿ, ನೇರವಾಗಿ ಯುದ್ಧದ ಮಾಡಿ ಹಣಾಹಣಿ ಮಾಡಿದ್ದಲ್ಲ. ಇವರು ಎಲ್ಲೆಲ್ಲಿ ಕಾಲಿಡ್ತಾರೋ ಎಲ್ಲ ಕಡೆ ಸೋತಿರೋದು. ಎಕ್ಸೆಪ್ಟ್ ಅಪವಾದ ಅಂತಂದರೆ ಹಿಮಾಚಲ ಪ್ರದೇಶ. ಹಿಮಾಚಲ ಪ್ರದೇಶದಲ್ಲಿ ಒಂದು ವಾರ ಓಡಾಡಿ ಬಂದರು. ಅದಾದಮೇಲೆ ಓಲ್ಡ್ ಪೆನ್ಷನ್ ಸ್ಕೀಮ್ ಅನ್ನುವಂಥ ಕಾರಣಕ್ಕೋಸ್ಕರ ವಿಧಾನಸಭಾ ಚುನಾವಣೆಯಲ್ಲಿ ಯಶಸ್ಸು ಲಭಿಸ್ತು ಅನ್ನೋದು ಬಿಟ್ಟರೆ ಇವರ ಇಡೀ ರಾಜಕೀಯ ಬದುಕಿನಲ್ಲಿ ಎಂದಿಗೂ ಈ ಪ್ರಿಯಾಂಕಾ ವಾಡ್ರಾ ಯಶಸ್ಸನ್ನು ಕಾಣಲೇ ಇಲ್ಲ. ಸೋಲು ಅಂದರೆ ಈ ಗಾಂಧಿ ಕುಟುಂಬಕ್ಕೆ ಆಗೋದೇ ಇಲ್ಲ. ಏಕೆಂದರೆ ಈ ದೇಶವನ್ನು ಆಳಲಿಕ್ಕೆ ಹುಟ್ಟಿದವರು ನಾವು ಅಂತ ಅಂದ್ಕೊಂಡವರಿಗೆ ಸೋಲು ಪಥ್ಯ ಆಗುವುದಿಲ್ಲ. ಇನ್ನು ರಾಹುಲ್ ಗಾಂಧಿಯ ಬಗ್ಗೆ ಮಾತಾಡಬೇಕು. ಗಾಂಧಿ ಪರಿವಾರ ಉತ್ತರ ಪ್ರದೇಶದಲ್ಲಿ ಯಾಕೆ ಉಳಿಯುವುದಿಲ್ಲ, ಇದೇ ಕೊನೆಯ ಚುನಾವಣೆ ಆಗತ್ತೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಒಂದು ವೇಳೆ ಪ್ರಿಯಾಂಕಾ ವಾಡ್ರಾ ಅಲ್ಲಿ ಚುನಾವಣೆಗೆ ನಿಂತಿದ್ದಾದರೆ ಈ ಬಾರಿ ಸೋಲುವುದು 100ಕ್ಕೆ 100ರಷ್ಟು ದಿಟ. ಏಕೆಂದರೆ ಭಾರತೀಯ ಜನತಾ ಪಕ್ಷ ಇಷ್ಟು ದಿವಸ ಅಲ್ಲಿ ಯಾವುದೇ ಅಭ್ಯರ್ಥಿಯನ್ನು ನಿಲ್ಲಿಸ್ತಿರ್ಲಿಲ್ಲ. ನಿಂತರೂ ಆತ ದುರ್ಬಲನಾಗಿರ್ತಿದ್ದ, ಯಾವುದೇ ಕಾರಣಕ್ಕೂ ಗೆಲ್ಲುವ ಸಾಧ್ಯತೆ ಇರ್ತಿರಲಿಲ್ಲ, ಆ ಸ್ಥಾನವನ್ನು ಬಿಟ್ಕೊಡ್ಲಾಗ್ತಾ ಇತ್ತು. ಈ ಬಾರಿ ಭಾರತೀಯ ಜನತಾ ಪಕ್ಷ 80ಕ್ಕೆ 80 ಸ್ಥಾನಗಳನ್ನು ಗಳಿಸಲೇಬೇಕು ಅನ್ನುವಂಥ ತೀರ್ಮಾನದಲ್ಲಿ ಸಂಕಲ್ಪ ತೊಟ್ಟು ನಿಂತಿದೆ. ಯಾವುದೇ ಕ್ಷೇತ್ರದ ಬಗ್ಗೆ ಹಗುರವಾಗಿ ಪರಿಗಣಿಸ್ತಾ ಇಲ್ಲ. ಅದು ರಾಯಬರೇಲಿ ಆಗಿರ್ಬೋದು, ಅಮೇಥಿ ಆಗಿರ್ಬೋದು, ಫೂಲ್ಪುರ್ ಆಗಿರ್ಬೋದು, ಯಾವುದೇ ಕ್ಷೇತ್ರ ಆಗಿರ್ಬೋದು. ಕಳೆದ ಬಾರಿ ರಾಹುಲ್ ಗಾಂಧಿ ಅವರು ಅಮೇಠಿಯಲ್ಲಿ ಸೋತಿದ್ದಾರೆ. ಸೋತ ಮೇಲೆ ಆ ಕಡೆ ತಲೆ ಹಾಕಿ ಮಲಗಿಲ್ಲ. ಒಂದೋ ಎರಡು ಬಾರಿ ಅನಿವಾರ್ಯವಾಗಿ ಹೋಗಿರುವಂಥದ್ದು ಬಿಟ್ಟರೆ 5 ವರ್ಷಗಳಲ್ಲಿ ಅಮೇಥಿಯ ಜನರ ಜೊತೆ ಯಾವುದೇ ರೀತಿಯ ಸಂಪರ್ಕವನ್ನು ಇಟ್ಕೊಂಡಿಲ್ಲ. ಅಲ್ಲಿಯ ಸಂಘಟನೆಯ ಸ್ಥಿತಿಗತಿ ಹೇಗಿದೆ ಅನ್ನೋದು ಅವರಿಗೆ ಗೊತ್ತೇ ಇಲ್ಲ. ಸೋಲನ್ನು ಅನುಭವಿಸಲಿಕ್ಕೆ ರಾಹುಲ್ ಗಾಂಧಿ ಯಾವ ಕಾರಣಕ್ಕೂ ಸಿದ್ಧರಿಲ್ಲ. ಹೀಗಾಗಿ ಕಳೆದ ಬಾರಿ ಹೆಸರೇ ಕೇಳಲಾರದಂಥ ಕಾನ್ಸ್ಟಿಟ್ಯೂಯೆನ್ಸಿಗೆ ಅವ್ರು ಬಂದದ್ದು ವಯನಾಡ್ ಕ್ಷೇತ್ರಕ್ಕೆ. ಅವ್ರಿಗೂ ವಯನಾಡ್ಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಕೇವಲ ಮತ್ತು ಕೇವಲ ಅಲ್ಪಸಂಖ್ಯಾತರ ಮತಗಳಿದ್ದಾವೆ, ಮುಸಲ್ಮಾನರು ಮತ್ತು ಕ್ರೈಸ್ತರಿದ್ದಾರೆ ಮತ್ತು ಎಡಚರರು ನಮ್ಗೆ ಮತ ಹಾಕ್ತಾರೆ ಅನ್ನುವಂಥ ಕಾರಣಕ್ಕೆ ಚುನಾವಣೆಗೆ ನಿಂತರು, ಅದು ಯಶಸ್ವಿ ಆಯಿತು. ಅಮೇಠಿಯಲ್ಲಿ ಯಾರು ಸೋತಿದ್ರೋ ಇವರಿಂದ, ಅದೇ ಸ್ಮೃತಿ ಇರಾನಿ ಇವ್ರನ್ನ ಸೋಲಿಸಿದರು. ಏಕೆ? ಗ್ರೌಂಡ್ ಲೆವೆಲ್ನಲ್ಲಿ ನಿಂತು ಕೆಲಸ ಮಾಡಿದರು ಸ್ಮೃತಿ ಇರಾನಿ. ಸೋತ ಮೇಲೆಯೂ 5 ವರ್ಷ ಅದೇ ಜನರ ಜೊತೆ ಒಡನಾಟವನ್ನು ಇಟ್ಕೊಂಡ್ರು. ಅದರ ಫಲಶ್ರುತಿ ಗೆಲುವು. ರಾಹುಲ್ ಗಾಂಧಿ ಹಾಗೆ ಮಾಡಲಿಲ್ಲ. ಈ ಬಾರಿ ಸೋತ ಮೇಲೆ ನನ್ನನ್ನು ಸೋಲಿಸಿದ ಜನರ ಬಳಿ ನಾನು ಹೋಗೋದಿಲ್ಲ ಅಂತ ಇವರೇ ಶಪಥ ಮಾಡಿಕೊಂಡ್ರು. ಈಗ ಚುನಾವಣೆ ಹತ್ರ ಬಂದಿದೆ. ಕನಿಷ್ಠ 2 ಕ್ಷೇತ್ರಗಳಲ್ಲಿ ಇವರು ನಿಲ್ಲಬೇಕಾದಂಥ ಅನಿವಾರ್ಯತೆ ಇದೆ ರಾಹುಲ್ ಗಾಂಧಿಗೆ. ವಯನಾಡಿನಲ್ಲಿ ಇವರಿಗೆ ಪೈಪೋಟಿ ಕೊಡಲಿಕ್ಕೆ ಒಂದು ಕಡೆ CPM ಸಿದ್ಧವಾಗಿದೆ, ಮತ್ತೊಂದು ಕಡೆ ಮುಸ್ಲಿಂ ಲೀಗ್ ಇದೆ. ಮೈತ್ರಿಕೂಟ ಅಲ್ಲಿ ನಡೀಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅಲ್ಲಿಯ ಜನ ಹೇಳ್ತಾರೆ. ಇನ್ನೊಂದು ಕ್ಷೇತ್ರವನ್ನು ಆಯ್ಕೆ ಮಾಡಬೇಕು, ಅಮೇಠಿಯಾಗಿ ಅವರು ಸಿದ್ಧರಿಲ್ಲ. ರಾಯಬರೇಲಿಯಲ್ಲಿ ಸೋದರಿಯನ್ನು ನಿಲ್ಲಿಸಬೇಕು ಅಂತಾಗಿದೆ. ಹೀಗಾಗಿ 2024ರ ಚುನಾವಣೆ ಗಾಂಧಿ ಪರಿವಾರಕ್ಕೆ ಉತ್ತರ ಪ್ರದೇಶದಲ್ಲಿ ಕೊನೆಯ ಚುನಾವಣೆ ಆಗುವ ಎಲ್ಲ ಸಾಧ್ಯತೆ ಇದೆ. ಯಾವ ಸ್ವಾತಂತ್ರ್ಯ ಕಾಲದಿಂದನೂ ಅಲ್ಲಿ ಸ್ವತಂತ್ರ ಭಾರತದ ಕಾಲದಿಂದಲೂ ನಿರಂತರವಾಗಿ ಉತ್ತರ ಪ್ರದೇಶವನ್ನು ಭದ್ರಕೋಟೆ ಅಂದ್ಕೊಂಡಿದ್ರು. ಅಂತ ಉತ್ತರ ಪ್ರದೇಶವನ್ನು ತೊರೆಯುವ ದಿನಗಳು ತುಂಬ ಹತ್ತಿರದಲ್ಲಿದ್ದಾವೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.